ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೇ ನಿಗಮ ವಂದಿತೆ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೇ ನಿಗಮ ವಂದಿತೆ, ನೀನೇ ನಿಗಮ ವಂದಿತೆ. ಜನನಿ ನೀನು ರಣದಿ ಘೋರ ರೂಪ ಧರಿಸಿ ಕಾದಿದೆ, ಜನನಿ ನೀನು ರಣದಿ ಘೋರ ರೂಪ ಧರಿಸಿ ಕಾದಿದೆ. ದೈತ್ಯರನ್ನು ವಧಿಸಿ ಮೆರೆದೆ ಭಕ್ತರನ್ನು ಸಲಹಿದೆ, ದೈತ್ಯರನ್ನು ವಧಿಸಿ ಮೆರೆದೆ ಭಕ್ತರನ್ನು ಸಲಹಿದೆ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೇ ನಿಗಮ ವಂದಿತೆ, ನೀನೇ ನಿಗಮ ವಂದಿತೆ. ಪಾರಿಜಾತ ಸುಮಗಳನ್ನು ಅಂದವಾಗಿ ಪೋಣಿಸಿ ಭಕ್ತಿಯಿಂದ ಅರ್ಪಿಸಿರುವೆ ಗೌರಿ ಮನೋರಂಜನಿ. ಪಾರಿಜಾತ ಸುಮಗಳನ್ನು ಅಂದವಾಗಿ ಪೋಣಿಸಿ ಭಕ್ತಿಯಿಂದ ಅರ್ಪಿಸಿರುವೆ ಗೌರಿ ಮನೋರಂಜನಿ, ಗೌರಿ ಮನೋರಂಜನಿ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೇ ನಿಗಮ ವಂದಿತೆ, ನೀನೇ ನಿಗಮ ವಂದಿತೆ. ಗಾನಲೋಲೆ ಮಂಗಳಾಂಗಿ ಅಖಿಲ ಲೋಕನಾಯಕಿ, ನಿನ್ನ ಕೃಪೆಯ ನೋಟದಿಂದ ಸರ್ವಶಕ್ತಿ ದೊರೆಯಲಿ. ಗಾನಲೋಲೆ ಮಂಗಳಾಂಗಿ ಅಖಿಲ ಲೋಕನಾಯಕಿ, ನಿನ್ನ ಕೃಪೆಯ ನೋಟದಿಂದ ಸರ್ವಶಕ್ತಿ ದೊರೆಯಲಿ, ಸರ್ವಶಕ್ತಿ ದೊರೆಯಲಿ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೇ ನಿಗಮ ವಂದಿತೆ, ನೀನೇ ನಿಗಮ ವಂದಿತೆ. ಜಯತು ಜಯತು ವಾರಿಜಾಕ್ಷಿ ರಂಜನಿ ಶಿವರಂಜನಿ, ಜಯತು ಜಯತು ಜಗದಂಬೆ ಗಂಗಾಧರ ಮೋಹಿನಿ. ಜಯತು ಜಯತು ವಾರಿಜಾಕ್ಷಿ ರಂಜನಿ ಶಿವರಂಜನಿ, ಜಯತು ಜಯತು ಜಗದಂಬೆ ಗಂಗಾಧರ ಮೋಹಿನಿ, ಗಂಗಾಧರ ಮೋಹಿನಿ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೇ ನಿಗಮ ವಂದಿತೆ, ನೀನೇ ನಿಗಮ ವಂದಿತೆ, ನೀನೇ ನಿಗಮ ವಂದಿತೆ.